ಏ ಕೆಲ್ಸ ಇಲ್ದಂಗ ಬಾಲ್ಯಪ್ಪ. ಇವ್ರನ್ನ ಹೇಳಿದ್ರಲ್ಲ ಅವ್ರು. ಸಾವ್ಕಾರ ನಮಸ್ಕಾರ ರೀ.
ಹ್ಞೂ ನಮಸ್ಕಾರ, ಬರ್ರಿ ಅಪ್ಪ.
ಸಾವ್ಕಾರ, ಅಲ್ಲಿ ಹಿಂಗ್ ಹೊಂಟಿದ್ದೀರಿ, ಕೆಲ್ಸ ಐತೆ ಅಂತಂದ್ ಹೇಳಿ ಕಳ್ಸಿದ್ರಿ, ಐತೇನ್ರಿ ಕೆಲ್ಸ?
ಹಾಂ, ಕೆಲಸ ಐತೆಪ್ಪ, ಅಲ್ಲಿಗೆ ಬಂದು ತಡ್ರಿ ಒಟ್ಟು. ಯಾರು ಹೇಳಿದ್ರು ನಿಮಗೆ ಕೆಲಸ ಐತಿ ಅಂತ?
ಏ ಸಾವ್ಕಾರ, ಹಿಂಗ ಹೊಂಟಿದ್ರಿ ದಾರ್ಯಾಗ ಕೆಲ್ಸ ಕೇಳ್ಕಂತ.
ಹ್ಞೂ ಹ್ಞೂ
ಏ ಅಲ್ಲಿ ಕೆಲ್ಸ ಐತಿ ಹೋಗ್ರು, ಕಾಯಂ ಕೆಲ್ಸ ಅಂತಂದ್ ಹೇಳಿ ಕಳ್ಸ್ಯಾರ್ರಿ.
ಹ್ಞೂ ಆತಪ್ಪ, ಐತಿ ಕೆಲಸ, ಇಲ್ಲ ಅನ್ನಲ್ಲ.
ಹ್ಞೂ ರೀ.
ಬೆಳಗ್ಗೆ ಎಂಟು ಗಂಟೆಲಿದ್ದ ಹಿಡ್ದು ಸಾಯಂಕಾಲ ಆರು ಗಂಟೆ ತನಕ ಮಾಡೋ ಕೆಲಸ.
ಹ್ಞೂ ರೀ, ಮಾಡ್ತೀವಿ.
ಮಧ್ಯಾಹ್ನ ಊಟ ನಮ್ದ.
ಹ್ಞೂ ರೀ.
ಹಾಂ, ನಾಳಿದ್ದ ಅಂಕರ್ ಬರೀಪ. ಆದ್ರೆ ಒಂದು ಕಂಡೀಷನ್ ಅಪ್ಪ, ನೀವು ಕೆಲಸ ಹಿಡ್ದ ಮೇಲೆ ಸಾಂಗ್ ಹಚ್ಚಂಗಿಲ್ಲ, ಒಂದು ಇಮಲ್ ಹಾಕ್ಯನಂಗಿಲ್ಲ.
ಏನ್ರಿ? ಹ್ಞೂ ರೀ. ಹ್ಞೂ ರೀ. ಬಾಲೇ ಅಪ್ಪ, ಐತಿಂದ ಕೆಲ್ಸ.
ಅಣ್ಣ ಅಣ್ಣ ಅಣ್ಣ,
ಏ ಏನಾತ್ಲಿ, ಏನಾತ?
ಏ ಏನ್ ಬಿಡಣ್ಣ, ಸಿಕ್ಕಾಪಟ್ಟೆ ಸ್ಟಾರ್
ಯಾರ್ಲಿ?
ನೀನು ಅಣ್ಣ, ಸಿಕ್ಕಾಪಟ್ಟೆ ಸ್ಟಾರ್ ಆಗ್ಬಿಟ್ಟು ಬಿಡಣ್ಣ. ಹೆಂಗ ಇದೆಲ್ಲ? ಇನ್ಸ್ಟಾಗ್ರಾಮಿಗೆ ಎಷ್ಟದ್ರ ಫಾಲೋವರ್ಸ್ ಅಣ್ಣ?
ಆರ್ನೂರ ನಲ್ವತ್ತು ಮಿಲಿಯನ್.
ಹಾ, ಯೂಟ್ಯೂಬ್ನಾಗ ಎಷ್ಟದ್ರ ಅಣ್ಣ?
ಹ್ಮ್. ಯೂಟ್ಯೂಬ್ನಾಗ ಆರು ಕೋಟಿ ಮೂವತ್ತೈದು ಲಕ್ಷ.
ಹಾ, ಏ ಭಾರಿ ಬಿಡಣ್ಣ, ಹೆಂಗ ಅದೆಲ್ಲ?
ಭಾರಿ ಪುಣ್ಯ ಮಾಡ್ರ, ಪುಣ್ಯ ಅದಕ್ಕೆ.
ಹಾ ಹಾ, ಸಿಕ್ಕಾಪಟ್ಟೆ ಶ್ರಮ ಪಟ್ಟಿ ಅಣ್ಣ ಆದ್ರೆ.
ಹೌದು, ಶ್ರಮ.
ಫೇಮಸ್ ರನ್ ಔಟ್ ಸಾಹೇಬ್ರ ರೇಂಜ್ಗೆ ಇದೆಯಲ್ಲ ಅಣ್ಣ.
ಹೂನು, ಇಷ್ಟೊತ್ತನ ಮತ್ತೆ ಹೇಳಿದ್ದ ಅವ್ರದ ಸುದ್ದಿ.
ಹಾ,
ಹ್ಮ್.
ಮತ್ ನಿಂದ ಅಣ್ಣ?
ನಮ್ದೇನೋ ಮರಿ, ಎಲ್ಲ ಗಾಂಡು ನಸೀಬು.